ಓಂ ಶಾಂತಿ. ಇಂದಿನ ಟಾಪಿಕ್ ಬಂದು ಅಥವಾ ಇಂದಿನ ಪ್ರಶ್ನೆಯಾಗಿದೆ, ಪರಮಪಿತ ಪರಮಾತ್ಮ ಶಿವನು ಸ್ಮಶಾನವಾಸಿಯಾಗಿದ್ದಾರೆಯೇ? ನೋಡಿ, ಭಕ್ತಿ ಮಾರ್ಗದಲ್ಲಿ ತಪಸ್ವಿ ಶಂಕರನನ್ನು ಸ್ಮಶಾನವಾಸಿ ಎಂದು ತೋರಿಸಿದ್ದಾರೆ. ಈ ಫಿಲ್ಮ್ಗಳಲ್ಲಿ, ಸಾಂಗ್ಗಳಲ್ಲಿ ಏನು ಮಾಡಿದ್ದಾರೆ ಅಂದರೆ, ಶಿವನನ್ನು ಸ್ಮಶಾನವಾಸಿ ಎಂದು ತೋರಿಸಿ ಹೆಣಗಳ ಬೂದಿಯನ್ನು ತನ್ನ ದೇಹಕ್ಕೆ ಲೇಪನ ಮಾಡುವಂತೆ ತೋರಿಸಿ ನೃತ್ಯವನ್ನು ಮಾಡ್ತಿರೋ ದೃಶ್ಯವನ್ನು ತೋರಿಸಿದ್ದಾರೆ. ಸತ್ತ ಹೆಣಗಳಿಂದ ಎಷ್ಟೊಂದು ದುರ್ಗಂಧ ಬರ್ತಾ ಇರುತ್ತೆ, ಎಷ್ಟು ದುರ್ವಾಸನೆ ಬರ್ತಾ ಇರುತ್ತೆ, ಅದನ್ನು ಮನುಷ್ಯರ ಕಡೆಯಿಂದಲೇ ಸಹಿಸೋಕ್ಕಾಗೋದಿಲ್ಲ. ಇನ್ನು ಪರಮಪಿತ ಪರಮಾತ್ಮ ಶಿವನು ಪವಿತ್ರ ಸಾಗರನಾಗಿದ್ದಾರೆ, ಪತಿತ ಪಾವನಾಗಿದ್ದಾರೆ, ಪರಮ ಪವಿತ್ರನಾಗಿದ್ದಾರೆ. ಇಂತಹ ದುರ್ಗಂಧ ದುರ್ವಾಸನೆ ಬರ್ತಕ್ಕಂಥ ಹೆಣಗಳನ್ನು ಸುಟ್ಟು ಆ ಬೂದಿಯನ್ನು ತನ್ನ ದೇಹಕ್ಕೆ ಲೇಪನ ಮಾಡಿಕೊಂಡು ನಾಟ್ಯವಾಡುವಂತಹ ಕರ್ಮನಾದರೂ ಏನಿದೆ ಭಗವಂತನಿಗೆ? ನೋಡಿ, ಇದರ ಅರ್ಥ ಏನು ಅಂದರೆ, ಸ್ಮಶಾನ ಅಂದರೆ ವಾಸ್ತವದಲ್ಲಿ ಈ ವರ್ತಮಾನ ಕಲಿಯುಗವೇ ಆಗಿದೆ. ಇಲ್ಲಿ ಎಷ್ಟು ಆಕಸ್ಮಿಕ ಸಾವುಗಳು, ನೋವುಗಳು ಸಂಭವಿಸ್ತಾ ಇದ್ದಾವೆ, ಎಷ್ಟು ದುಃಖ ಇದೆ, ಎಷ್ಟು ಅಶಾಂತಿ ಇದೆ, ಎಷ್ಟು ಚೀರಾಟ ಇದೆ, ಎಷ್ಟು ಒತ್ತಡ ಇದೆ. ಎಲ್ಲಿ ಬೇಕಂದ್ರೂ ಅಲ್ಲಿ ಸಾವುಗಳು, ಎಲ್ಲಿ ಬೇಕಂದ್ರೂ ಅಲ್ಲಿ ನೋವುಗಳು. ಹಾಗಾಗಿ ಈ ವರ್ತಮಾನ ಕಲಿಯುಗವೇ ಸ್ಮಶಾನವಾಗಿದೆ. ಬೂದಿ ಅಂದರೆ ದೇಹಾಭಿಮಾನದ ವಿನಾಶದ ಪ್ರತೀಕವಾಗಿದೆ. ಬೂದಿ ಅಂದರೆ ದೇಹಾಭಿಮಾನದ ವಿನಾಶದ ಪ್ರತೀಕವಾಗಿದೆ. ಈ ವರ್ತಮಾನ ಕಲಿಯುಗದಲ್ಲಿ ಯಾರು ಪರಮಪಿತ ಪರಮಾತ್ಮ ಶಿವನನ್ನು, ಜ್ಯೋತಿ ಸ್ವರೂಪನಾದ ಪರಮಾತ್ಮನನ್ನು ಕುರಿತು ನೆನಪು ಮಾಡ್ತಾರೆ, ಅವರನ್ನು ತಪಸ್ವಿಗಳು ಅಂತ ಕರೀತಾರೆ. ಈ ತಪಸ್ವಿಗಳ ಪ್ರತೀಕವಾಗಿ, ಇದರ ಪ್ರತೀಕವಾಗಿ ಶಂಕರನನ್ನು ಸ್ಮಶಾನವಾಸಿ ಎಂದು ತೋರಿಸಿದ್ದಾರೆ. ಈಗ ಶಂಕರ ಯಾವಾಗಲೂ ಶಿವಲಿಂಗದ ಮುಂದೆ ಕೂತ್ಕೊಂಡು 24 ಗಂಟೆನೂ ನೆನಪು ಮಾಡ್ತಾ ಇರ್ತಾನೆ, ಧ್ಯಾನ ಮಾಡ್ತಾ ಇರ್ತಾನೆ. ಅದಕ್ಕೆ ಅವನಿಗೆ ತಪಸ್ವಿ ಅಂತ ಕರೀತಾರೆ. ಅಂದರೆ ಈ ಕಲಿಯುಗದಲ್ಲಿ ಯಾರು ಪರಮಾತ್ಮ ತಂದೆಯನ್ನು ನೆನಪು ಮಾಡ್ತಾರೆ ಅವರು ತಪಸ್ವಿಗಳಾಗಿದ್ದಾರೆ. ಇದರ ಪ್ರತೀಕವಾಗಿ ಶಂಕರನನ್ನು ಸ್ಮಶಾನದ ನಿವಾಸಿಯಾಗಿ ತೋರಿಸಿದ್ದಾರೆ. ವಾಸ್ತವದಲ್ಲಿ ಪರಮಪಿತ ಪರಮಾತ್ಮ ಶಿವನ ವಾಸಸ್ಥಾನ ಪರಮಧಾಮ, ಮುಕ್ತಿಧಾಮ, ಬ್ರಹ್ಮಾಂಡ ಅಂತ ಕರೆಯಲ್ಪಡುವ ಶಾಂತಿಧಾಮ ಆಗಿದೆ. ಓಂ ಶಾಂತಿ.